ಹಲೋ ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶ್ರೀ ಮಲೆಯ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಕಂದೇಗಾಲದಲ್ಲಿ ಜಾತ್ರಾ ಮುಗಿದ ನಂತರ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಚಿಕ್ಕ ನಾಯಕರು ಹಾಗೂ ಸೋಮಣ್ಣನವರು ಹಾಗೂ ಪಟೇಲ್ ರಾಜಪ್ಪನವರ ನೇತೃತ್ವದಲ್ಲಿ ಪ್ರಾರಂಭ ಮಾಡಲಾಯಿತು. ನೋಡಿ, ಇದು ನಂಜನಾಥಪುರದ ಕಡೆಯಿಂದ ಬರ್ತಕ್ಕಂಥ ದೇವಸ್ಥಾನಕ್ಕೆ ಅದು ಹೋಗ್ತಕ್ಕಂಥ ಒಂದು ದಾರಿ. ಈ ಹಾದಿ ಮುಖಾಂತರನೇ ನಾವು ದೇವಸ್ಥಾನಕ್ಕೆ ಬರಬೇಕು ಸ್ನೇಹಿತರೆ. ನೋಡಿ, ಇದು ದೇವಸ್ಥಾನದ ಒಂದು ಹೊರಾಂಗಣ ಸ್ನೇಹಿತರೆ. ಹೊಸದಾಗಿ ಈ ಒಂದು ದೇವಸ್ಥಾನವನ್ನ ಪ್ರಾರಂಭ ಮಾಡಿ ಇತ್ತೀಚೆಗಷ್ಟೇ ಜಾತ್ರಾ ಮಹೋತ್ಸವವನ್ನ ಶ್ರಮದಿಂದ ಎಲ್ಲ ಗ್ರಾಮದ ಸುತ್ತಮುತ್ತಲ ಹಳ್ಳಿಯ ಗ್ರಾಮಸ್ಥರು ಸೇರಿ ಒಂದು ಜಾತ್ರಾ ಮಹೋತ್ಸವನ್ನ ಮಾಡ್ತಿದ್ದಾರೆ. ಹಾಗೆ ಪ್ರತಿ ತಿಂಗಳು ಕೂಡ ಅಮಾವಾಸ್ಯೆ ದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ. ಹಲವಾರು ದಾನಿಗಳು ಒಂದೊಂದು ತಿಂಗಳು ವಹಿಸ್ಕೊಂಡು ಅನ್ನ ಸಂತರ್ಪಣೆ ಸಂತರ್ಪಣೆಯನ್ನ ಮಾಡ್ತಾರೆ ಸ್ನೇಹಿತರೆ. ಈ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮ ತುಂಬಾ ತೃಪ್ತಿ ಕೊಡುತ್ತದೆ. ನೋಡಿ, ಈಗ ದೇವಸ್ಥಾನದ ಒಂದು ಮುಂಭಾಗ ಮುಂಭಾಗದಲ್ಲಿ ನಾಗರ ಕಡೆ ಇರ್ತಕ್ಕಂಥ ಒಂದು ಸ್ಥಳ. ಮುಂದೆ ಡೆಕೋರೇಟ್ ಆಗುತ್ತೆ. ಇದು ಯಾವುದೇ ರೀತಿಯ ಮುಜರಾಯಿಗೆ ಸೇರಿಲ್ಲ. ಎಲ್ಲ ಅಕ್ಕಪಕ್ಕದ ಹಳ್ಳಿಯವರು ನೋಡಿ ಜಾತ್ರೆ ಕೊಂಡಾಗಿರ್ತಕ್ಕಂಥದ್ದು. ಇದು ದೇವಸ್ಥಾನದ ಮುಂಭಾಗ, ದೇವಸ್ಥಾನದ ಹೊರಾಂಗಣ, ದೇವಸ್ಥಾನದ ಒಳಗಡೆ ಎಂಟ್ರಿ. ಚಪ್ಪರ ಎಲ್ಲ ಕಳೆದ ಒಂದು ವಾರದಲ್ಲಿ ಆಗಿರ್ತಕ್ಕಂಥ ಜಾತ್ರೆಯ ಪ್ರಯುಕ್ತ. ಇದು ನೋಡಿ, ದೇವಸ್ಥಾನದ ಗರ್ಭಗುಡಿಗೆ ಪ್ರವೇಶ ಆಗ್ತಾ ಇದ್ದೀನಿ. ಶ್ರೀ ಮಲೆಯ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ತುಂಬಾ ಅದ್ಭುತವಾಗಿದೆ. Shri M P N P S ಅವರ ಸೇವಾರ್ಥನ ಕೂಡ ಇಲ್ಲಿ ಇದೆ ಸ್ನೇಹಿತರೆ. ಶ್ರೀ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನ.
ನೋಡಿ, ದೇವಸ್ಥಾನದ ಒಳಗಡೆ ನಾನು ಪ್ರವೇಶ ಆಗಿ ಅಲ್ಲಿ ನಮ್ಮ ನಾದಸ್ವರ ಕಲಾವಿದರ ಜೊತೆ ಮಾತಾಡ್ತಾ ಇದ್ದೀನಿ. ತುಂಬಾ ಇದು ಹೊರಾಂಗಣ ನೋಡಿ, ಹೊರಗಡೆ ಬಂದು ಇದು ನಮ್ಮ ನಾದಸ್ವರ ಕಲಾವಿದರ ಸಂಘದ ಒಂದು ಟೀಮು ಪ್ರತಿ ತಿಂಗಳು ಸಂಘವನ್ನ ಮಾಡ್ತಕ್ಕಂಥ ಟೈಮಲ್ಲಿ ಬಂದಿರತಕ್ಕಂಥ ಸದಸ್ಯರು ನೋಡಿ. ಈ ಜಾತ್ರಾ ಕಮಿಟಿಯ ಕಮಿಟಿಯ ಸದಸ್ಯರುಗಳು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಶ್ರೀ ಸೋಮಣ್ಣವರು, ಹಾಗೆ ಪಟಲ್ವಿ ರಾಜಪ್ಪನವರು ಇವರ ಒಂದು ನೇತೃತ್ವದಲ್ಲಿ ಇಲ್ಲಿ ಜಾತ್ರಾ ನಡೆದ ಮೇಲೆ ಗೋಲ್ಕದ ಹಣವನ್ನ ಈ ಒಂದು ಕಮಿಟಿಯಲ್ಲಿ ಲೆಕ್ಕ ಹಾಕಿ ಅವ್ರ ಖರ್ಚು ವೆಚ್ಚಗಳನ್ನ ಕೊಡ್ತಕ್ಕಂತಹ ಒಂದು ಸನ್ನಿವೇಶ ಸ್ನೇಹಿತರೆ. ಹಾಗಾಗಿ ಇವತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಬಂದು ಇದು ಖರ್ಚು ವೆಚ್ಚದ ವಿವರಗಳನ್ನ ತೆಗೆದುಕೊಳ್ತಾರೆ. ಈ ಒಂದು ಜಾತ್ರೆ ಪ್ರಾರಂಭ ಮಾಡಲು ಶೂನ್ಯ ಹಣ ಅಂತಂದ್ರೆ ಯಾವುದೇ ರೀತಿಯ ಕಮಿಟಿಯಲ್ಲಿ ಹಣ ಇರುವುದಿಲ್ಲ. ಪ್ರತಿ ವರ್ಷ ಏನು ದಾನಿಗಳು ಕೊಡ್ತಾರೋ ಆ ಒಂದು ಹಣದಲ್ಲಿ ಮಾಡಿ ಮುಗಿಸ್ತಕ್ಕಂತ ಒಂದು ವ್ಯವಸ್ಥೆ ಕೂಡ ಆಗ್ತಾ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಆ ಮಹದೇಶ್ವರನ ಕೃಪಾ ಕಟಾಕ್ಷದಿಂದ ಆ ಕಮಿಟಿಯಲ್ಲಿ ಹಣವನ್ನ ಉಳಿತಾಯ ಮಾಡ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹಲವಾರು ಸ್ನೇಹಿತರು ಮಾತಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನೋಡೋಣ. ಈಗ ನೋಡಿ, ಕಮಿಟಿ ಎಲ್ಲ ಸದಸ್ಯರು, ಅಕ್ಕಪಕ್ಕದ ಗ್ರಾಮಸ್ಥರು ಒಂದು ಸನ್ಮಾನ, ಕಿರು ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಕಿರು ಸನ್ಮಾನದಲ್ಲಿ ನಾನು ಕೂಡ ಭಾಗಿಯಾಗಿದ್ದೇನೆ. ನೀವು ನೋಡ್ತಿರ್ತಕ್ಕಂಥ ಚಿತ್ರದಲ್ಲಿ ನಾನು ಕೂಡ ಇದ್ದೇನೆ. ಈ ಒಂದು ಸನ್ಮಾನವನ್ನ ಏರ್ಪಡಿಸಿ ಪ್ರತಿಯೊಬ್ಬರು ಕೂಡ ಸಂತೋಷ ಕೊಡುವಂತ ಕೆಲಸವನ್ನ ಶ್ರೀ ಸೋಮಣ್ಣನವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಪತ್ರಕರ್ತರಾದಂತಹ ದಾಸೇಗೌಡರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಾಳೆ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ದೇವಸ್ಥಾನದ ಪ್ರತಿಯೊಬ್ಬ ಶ್ರಮಿಕರು ಅಂತ ಹೇಳಬಲ್ಲೆ, ಈ ಒಂದು ದೇವಸ್ಥಾನಕ್ಕೆ ಪ್ರತಿಯೊಬ್ಬರ ಸಾಮಾನು ಕೂಡ ತುಂಬಾ ಇದೆ. ಹಳ್ಳಿ ಹಳ್ಳಿಗೆ ಹೋಗಿ ಅಲ್ಲಿ ಫಂಡ್ಗಳನ್ನ ಕಲೆಕ್ಟ್ ಮಾಡಿ ಈ ಒಂದು ಜಾತ್ರೆವನ್ನ ಮೂರು ದಿನದ ಜಾತ್ರೆಯನ್ನ ಏರ್ಪಡಿಸಲಾಗುತ್ತೆ. ಹಾಗೆ ಈ ಜಾತ್ರೆಯಲ್ಲಿ ಆ ದನಗಳನ್ನು ಕಟ್ಟತಕ್ಕಂಥ ಕಾರ್ಯಕ್ರಮನೂ ಕೂಡ ಇದೆ. ನಾನು ಜಾತ್ರೆಗೆ ಬರಕ್ಕಾಗ್ಲಿಲ್ಲ ಸ್ನೇಹಿತರೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಇವತ್ತು ಸಮಯ ಸಿಕ್ಕಿರೋದ್ರಿಂದ ಆ ವಿಡಿಯೋನ ಮಾಡ್ತಿದ್ದೀನಿ. ಕಾರ್ಯಕ್ರಮದ ಮಧ್ಯದಲ್ಲಿ ಊಟದ ವ್ಯವಸ್ಥೆ, ಪ್ರತಿ ತಿಂಗಳ ಅಮಾವಾಸ್ಯೆ ರೀತಿ ಊಟದ ವ್ಯವಸ್ಥೆ ಎಲ್ಲ ಊಟಕ್ಕಾಗಿ ಆಸೀನರಾಗಿದ್ದಾರೆ. ಆ, ಪ್ರತಿ ವರ್ಷ ಪ್ರತಿ ತಿಂಗಳು ಕೂಡ ಆ, ಒಂದು ಅನ್ನ ಸಂತರ್ಪಣೆ ಸಂತರ್ಪಣೆಯನ್ನ ಮಾಡ್ತಾರೆ. ಈ ಒಂದು ಅನ್ನ ಸಂತರ್ಪಣೆಗೆ ಸಹಾಯನೂ ಕೂಡ ಮಾಡ್ತಾರೆ. ಒಂದೊಂದ್ ದಿನ ಯಾರು ಸಿಗ್ಲಿಲ್ಲ ಅಂತಂದ್ರೆ ದೇವಸ್ಥಾನ ಕಮಿಟಿಯಿಂದನೇ ಕೂಡ ಆ ಏನೋ ಸಾಲ ಸೋಲ ಮಾಡಿ ಏನೋ ಮಾಡಿ ಆ ಒಂದು ಭಗವಂತನ ಕೃಪೆಗೆ ಪಾತ್ರ ಆಗ್ತಾರೆ ಸ್ನೇಹಿತರೆ. ನಾನು ಕೂಡ ಒಂದು ಊಟದ ಪಂಕ್ತಿಯಲ್ಲಿ ಭಾಗಿಯಾಗಿದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ಹಲೋ ಸ್ನೇಹಿತರೆ, ನಮಸ್ಕಾರ. C O nine X B ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ನನ್ನ ಚಾನಲ್ subscribe ಮಾಡುವ ಮುಖಾಂತರ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ಸೆಲೆಕ್ಟ್ ಮಾಡಿ.